ಪರಮ ಪೂಜ್ಯ ಗುರುದೇವರನ್ನ ಎನ್ನ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ ಈ ಸುಂದರ ಬೆಳಗಿನ ಜಾವದ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಈ ಊರಿನ ಎಲ್ಲ ಸಕಲ ಸದ್ಭಕ್ತರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಮಾನವನಿಗೆ ಮಹಾದೇವನಿತ್ತ ದಿವ್ಯ ಕಾಣಿಕೆ ಮಾತು. ಈ ಸುಂದರವಾದ ಸೃಷ್ಟಿಯಲ್ಲಿ ಸಂತರು, ಶರಣರು, ಜ್ಞಾನಿಗಳು, ಅನುಭಾವಿಗಳು, ಮಹಾತ್ಮರು ಎಲ್ಲರೂ ಜೀವನದುದ್ದಕ್ಕೂ ಸರಳ ಸುಂದರ ಮಾತುಗಳನ್ನು ಆಡ್ಕೋತ ಆಡ್ಕೋತ ಬಾಳಿ ಬದುಕಿ ಹೋಗಿದ್ದಾರೆ. ಅವರಾಡಿದ ಪ್ರತಿಯೊಂದು ಮಾತು ಸತ್ಯದಿಂದ ಕೂಡಿರುತ್ತಿತ್ತು. ಅವರ ಮಾತಿನೊಳಗ ಶಾಂತಿ ತುಂಬಿರುತ್ತಿತ್ತು. ಅಷ್ಟೇ ಅಲ್ಲ, ಅನುಭವದ ಮಕರಂದವೇ ಅವರ ಪ್ರತಿಯೊಂದು ಮಾತಿನೊಳಗ ಹರವಿರುತ್ತಿತ್ತು. ಅಂತಹ ಸುಂದರವಾದ ನುಡಿಗಳನ್ನು ಈ ಜಗತ್ತಿನೊಳಗೆ ಆಡ್ಕೋತ ಕಾಲವನ್ನು ಕಳೆದ್ರವರು ಮಹಾತ್ಮರು. ಈಗ ಬುದ್ಧ ಅಂತ ಆಗಿ ಹೋದ ಸಾವಿರಾರು ವರ್ಷಗಳ ಹಿಂದೆ ಬುದ್ಧ ಒಂದು ಅದ್ಭುತವಾದ ಮಾತನ್ನು ಆಡಿದ. ಏನು ಹೇಳಿದ ಬುದ್ಧ ಅಂತ ಕೇಳಿದ್ರೆ, ಸರ್ವಂ ಕ್ಷಣಿಕಂ. ಒಂದೇ ಮಾತು. 1000 ವರ್ಷ ಆದ್ರೂ ಸಹಿತ ಬುದ್ಧನ ಮಾತು ಮಾಸಿಲ್ಲ, ಹಾಗೇ ಉಳಿದದ. ಸೂರ್ಯನ ಬೆಳಕು ಎಷ್ಟು ಸತ್ಯವೋ, ಚಂದಿರನ ಬೆಳದಿಂಗಳು ಎಷ್ಟು ಮುಖ್ಯವೋ ಅಷ್ಟೇ ಸತ್ಯ, ಅಷ್ಟೇ ಮುಖ್ಯ ಬುದ್ಧನ ಮಾತು ಸರ್ವಂ ಕ್ಷಣಿಕಂ. ನಮ್ಮ ಕಣ್ಣಿಗೆ ಕಾಣುವಂತಹ ಏನು ಒಂದಿಷ್ಟು ಸಂಪತ್ತದ ಅಲ್ಲ, ವಸ್ತುಗಳದಾವಲ್ಲ, ಈ ಜಗತ್ತಂತೇನದ ಅಲ್ಲ, ಇದೆಲ್ಲವೂ ಒಂದು ದಿವಸ ನಾಶ ಆಗುತ್ತದೆ.
ಇದು ಖಾಯಂ ಇರುವುದಲ್ಲ, ಒಂದು ದಿವಸ ಹೋಗೋದದ. ನಿಜಗುಣರು ಹೇಳೋದಿಲ್ಲ, ಜನಿಸಿ ತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು. ಎಷ್ಟು ಚಲೋ ಹೇಳ್ಯಾರ ಅವರು. ನಾವೇನು ತಿಳ್ಕೊಂಡಿವಿ, ಜಗತ್ತು ಹೀಗ ಇರುತ್ತದ, ಖಾಯಮಾಗಿ ಹೀಗೇ ಉಳಿದಿರ್ತದಂತ ನಾವು ತಿಳ್ಕೊಂಡಿವಿ. ಅಷ್ಟೇ ಅಲ್ಲ, ಜಗತ್ತಿನೊಳಗೆ ಬದುಕುವಂತಹ ನಾವುಗಳೂ ಕೂಡ 100 ವರ್ಷ ಅಲ್ಲ, ಸಾವಿರಾರು ವರ್ಷ ಇರಾಕ ಬಂದೀವಂತ ಭ್ರಮ ತುಂಬ್ಯದ. ಆದ್ರೆ ಅವ್ರು ಹೇಳ್ತಾರ, ಜಗತ್ತ ಇರುವುದಿಲ್ಲ, ಮತ್ತು ನಾವಿರೋದು ಎದ್ರಾಗ ಜಗತ್ತಿನೊಳಗೆ. ಜಗತ್ತಿರುವುದಿಲ್ಲ ಅಂದ್ರೆ ನಾವಿರಾಕ ಸಾಧ್ಯದ ಏನು? ಯಾರೂ ಖಾಯಮಾಗಿರುವುದಿಲ್ಲ. ಅದಕ್ಕೆ ಎಲ್ಲವೂ ಕ್ಷಣಿಕದ ತಿಳಿದು ನೋಡಿ ಒಂದಿಷ್ಟು ಬಾಳಿ ಬದುಕಂತ ಬುದ್ಧ ಅತ್ಯದ್ಭುತ ಮಾತನ್ನ ಆಡಿದ. ಮುಂದ ಮಹಾವೀರ ಬಂದ, ಒಂದು ಚಲೋ ಮಾತು ಹೇಳಿದ ಪುಣ್ಯಾತ್ಮ. ಏನಂದ? ಅಹಿಂಸಾ ಪರಮೋ ಧರ್ಮಂದ. ನೋಡು, ಯಾರಿಗೂ ಹಿಂಸೆ ಮಾಡಾಕ ಹೋಗಬೇಡ. ಇನ್ನೊಬ್ಬರ ಕಣ್ಣಿನೊಳಗ ನೀರು ತರಿಸುವಂತಹ ಕಾರ್ಯಗಳನ್ನಾಗಲಿ ಮಾತುಗಳನ್ನಾಗಲಿ ಆಡಾಕ ಹೋಗಬೇಡ. ಯಾರಿಗೂ ಚಿತ್ರಹಿಂಸೆಯನ್ನು ಕೊಡಬೇಡ. ಮನುಷ್ಯ ಇರಲಿ, ಪ್ರಾಣಿ ಇರಲಿ, ಪಶು ಇರಲಿ, ಪಕ್ಷಿಗಳೇ ಇರುವಲ್ಲಿ ಬ್ಯಾಕ, ಯಾರಿಗೂ ನೋವು ಮಾಡಾಕ ಹೋಗಬೇಡ. ಇನ್ನೊಬ್ಬರಿಗೆ ನೋವು ಮಾಡಲಾರ್ದಂಗೆ ಬದುಕಿ ಬಿಟ್ರೆ ಸಾಕು, ಅದೇ ನಿಜವಾದ ಶ್ರೇಷ್ಠ ಧರ್ಮ ಆಗ್ತದ. ಅದಕ್ಕೆ ನೀ ಏನು ಮಾಡು, ಅಹಿಂಸಾವಾದಿಯಾಗಿ ಬದುಕಬೇಕೇ ಹೊರತು ಹಿಂಸೆ ಮಾಡ್ಕೋತ ಬದುಕಬಾರದು. ಕೆಲವರು ಬದುಕ್ತಿರ್ತಾರ, ಇನ್ನೊಬ್ಬರಿಗೆ ತ್ರಾಸು ಕೊಟ್ಟಾಗನ ಅವ್ರಿಗೆ ಉಂಡಿದ್ದು ರುಚಿ ಬರ್ತದೆ, ಮಲ್ಕೊಂಡ್ರೆ ನಿದ್ರೆ ಹತ್ತದ. ಅಂದ್ರ ಅವ್ರದ್ದು ಜೀವನ ಅಂದ್ರೇನು? ಇನ್ನೊಬ್ಬರಿಗೆ ನೋವು ಕೊಡೋದು, ಇನ್ನೊಬ್ಬರಿಗೆ ತ್ರಾಸು ಕೊಡೋದು. ಹೀಗೆ ಮಾಡಿದ್ರನ ಅವ್ರ ಬದುಕಿನೊಳಗೆ ಸಂತೋಷ, ಸಂಭ್ರಮ, ಸಡಗರ ತುಂಬಿರ್ತದಂತ ಭ್ರಮೆಯೊಳಗೆ ಮುಳುಗಿ ಬದುಕ್ತಿರ್ತಾರೆ. ಆದ್ರೆ ಮಹಾತ್ಮರು ಮಹಾನುಭಾವಿಗಳಂತಾರ, ನಿಜವಾದ ಧರ್ಮ ಇನ್ನೊಬ್ಬರಿಗೆ ಹಿಂಸೆ ಕೊಡೋದಲ್ಲ, ಇನ್ನೊಬ್ಬರಿಗೆ ತ್ರಾಸು ಕೊಡೋದಲ್ಲ, ದುಃಖ ಕೊಡೋದಲ್ಲ. ನಿಜವಾದ ಧರ್ಮ ಅಂದ್ರೇನು?
ಸಣ್ಣ ಪ್ರಾಣಿಯಾಗಿರ್ತಕ್ಕಂಥ ಇರುವೆಯಿಂದ ಹಿಡ್ಕೊಂಡು ದೊಡ್ಡ ಗಾತ್ರದ ಪ್ರಾಣಿಯಾಗಿರ್ತಕ್ಕಂಥ ಆನೆವರೆಗೂ ಸಹಿತ ಯಾರಿಗೂ ನೋವು ಮಾಡಲಾರ್ದಂಗ ಬದುಕುವುದೇ ನಿಜವಾದ ಮನುಷ್ಯ ಧರ್ಮ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಹಾಗೆ ಒಂದಿಷ್ಟು ಬದುಕೋದು ಮನುಷ್ಯ, ಅದನ್ನು ಹೇಳಕತ್ಯಾರವರು ಮಹಾವೀರರು. ಅಹಿಂಸಾ ಪರಮೋ ಧರ್ಮ. ಯಾರ್ಯಾಕಿರುವಲ್ರಕ ನೋವು ಕೊಡಬೇಡ. ಈಗ ಮನೆಯೊಳಗೆ ಅತ್ತೆ ಅಂತಿರ್ತಾಳ, ಸೊಸಿ ಅಂತಿರ್ತಾಳ. ನಿಮ್ಮೂರಾಗ ಹ್ಯಾಗದರೋ ಏನೋ ಗೊತ್ತಿಲ್ಲ, ಅತ್ತಿ ಸೊಸ್ತ್ಯಾರ ಮಂದಿ ಊರ ಕತಿ ಇದು. ಒಬ್ಬೊಬ್ಬ ಅತ್ತಿಗಳು ಹಿಂಗಿರ್ತಾರಲ್ಲ, ಸೊಸಿನ ಮನ್ಯಾಗ ಕೂತ್ರು ಕೂಡುಗೊಡೋದಿಲ್ಲ, ನಿಂತ್ರು ನಿಲ್ಲುಗೊಡೋದಿಲ್ಲ, ಅಟ್ಟು ಹಿಂಸೆ ಕೊಡ್ತಿರ್ತಾರ. ಎಷ್ಟೋ ಜನ ಜಗತ್ತಿನೊಳಗ ಸೊಸೆಯಂದಿರು ಗಂಡನ ತ್ರಾಸಿಗೆ, ಅತ್ತಿ ಕೊಡುವಂಥ ಕಾಟಕ್ಕೆ ಏನು ಮಾಡ್ಯಾರ, ಮಾಡಬಾರದ್ದು ಮಾಡಿ ಜೀವನ ಕಳ್ಕೊಂಡವ್ರು ಇಲ್ಲೇನು ಜಗತ್ತಿನೊಳಗೆ ಅದಾರ. ಅದಕ್ಕೆ ನಮ್ಮ ಮನೆಯೊಳಗೆ ಜಗಳ ಆಗಬಾರದು, ಮನಸ್ತಾಪಗಳಾಗಬಾರದು, ನಮ್ಮ ಮನೆ ಸ್ವರ್ಗ ಇದ್ದಂಗೆ ಇರ್ಬೇಕಂದ್ರೆ ಭಾಳ ಏನು ಶಾಸ್ತ್ರ ಪುರಾಣ ಪುಣ್ಯಕಥೆ ಇವನ್ನ ತಿಳ್ಕೊಬೇಕಂತೇನಿಲ್ಲ, ಬಹಳ ಸರಳದ. ಈಗ ಬಂದಿರತಕ್ಕಂಥ ಸೊಸೆಯನ್ನು ಒಂದು ಮನೆ ಬಿಟ್ಟು ಒಂದು ಮನೆ ಬಿಟ್ಟು ಬರೋದಂದ್ರೆ ಸಾಮಾನ್ಯ. ಅಲ್ಲಿ ತಂದೆ ತಾಯಿಗಳನ್ನು ಬಿಟ್ಟಿರ್ತಾರ, ಅಣ್ಣ ತಮ್ಮಂದಿರನ್ನು ಬಿಟ್ಟಿರ್ತಾರ, ಬಂಧು ಬಾಂಧವರನ್ನ, ತವರು ಮನೆಯ ಸ್ವರ್ಗ ಸಿರಿ ಸಂಪತ್ತನ್ನೇ ತ್ಯಾಗ ಮಾಡಿ ಬರೀ ಏಕಶ್ಚಿತ 3 ಗಂಟೆ ಹಾಕಿರ್ತಾನಿವ. ಇವ ಏನಾರ ಗುಡ್ಡ ಕಿತ್ತು ಗುಡ್ಡ ಇಟ್ಟಿರ್ತಾನ, 3 ಗಂಟೆ ಹಾಕಿರ್ತಾನ. 3 ಗಂಟೆ ಹಾಕಿದ್ದರ ಪರಿಣಾಮ ಒಬ್ಬ ಹೆಣ್ಮಗಳು ಇಷ್ಟೆಲ್ಲ ತ್ಯಾಗ ಮಾಡಿ ಗಂಡನೇ ಶಿವನೆಂದು, ಗಂಡನೇ ಗುರುವೆಂದು ನಂಬಿ ಬಂದಿರ್ತಾಳ. ಮತ್ತಂತ ಬಂದ ಹೆಣ್ಮಗಳಿಗೆ ಕಷ್ಟದೊಳಗೆ ಸುಖದೊಳಗೆ ಹೆಜ್ಜೆಯೊಳಗೆ ಹೆಜ್ಜೆ ಇಟ್ಟು ಕೈಯೊಳಗೆ ಕೈ ಬೆರೆಸಿ ಎಲ್ಲದರೊಳಗೂ ಭಾಗಿ ಆಗತಾಳ ಅಂದ ಬಳಿಕ ಯಾಕೆ ಹೆಣ್ಮಕ್ಳಿಗೆ ತ್ರಾಸು ಕೊಡೋದು, ಯಾಕೆ ಚಿತ್ರಹಿಂಸೆ ಕೊಡೋದು, ಕೊಡಬಾರದು. ಹೀಗ ಇಷ್ಟೆಲ್ಲ ತ್ಯಾಗ ಮಾಡಿ ಬಂದಿರ್ತಾರಂದ ಬಳಿಕ ಅವ್ರನ್ನ ಹೇಗೆ ನೋಡ್ಕೋಬೇಕು ಅತ್ತೆ ಅದಕ್ಕೆ ಅಂತ ಕೇಳಿದ್ರೆ, ತನ್ನ ಉದರದಲ್ಲಿ ತನ್ನ ಹೊಟ್ಟೆಯೊಳಗೆ ಹುಟ್ಟಿದ ಮಗಳನ್ನು ಎಷ್ಟು ಪ್ರೀತಿ ಮಾಡ್ತಿರ್ತಾಳಲ್ಲ, ಎಷ್ಟು ತನ್ನ ಮಗಳಿಗೆ ಜೀವ ಮಾಡ್ತಿರ್ತಾಳಲ್ಲ, ಹಾಗೆ ಬಂದು ಸೊಸೆಯನ್ನ ನೀನು ಸೊಸೆಯಲ್ಲ, ನೀನು ನನಗೂ ಒಬ್ಬಾಕೆ ಮಗಳಿದ್ದಂಗಂತ ಇಟ್ಟು ತಿಳ್ಕೊಂಡ್ರೆ ಸಾಕು, ಸೊಸಿ 100 ವರ್ಷ ಮಗಳಕ್ಕಿಂತ ಹೆಚ್ಚಾಗಿ ಜೋಪಾಸನ ಮಾಡ್ತಾಳ. ಮತ್ತು ಸೊಸಿ ಆದಾಕಿನೂ ಹಿಂಗ ತಿಳ್ಕೊಬೇಕು, ಅತ್ತೆಟ್ಟ ತಿಳ್ಕೊಂಡ್ರೆ ಆಗೋದಿಲ್ಲ. ಸೊಸಿನೂ ತಿಳ್ಕೊಬೇಕು. ಏನಂತ ತಿಳ್ಕೊಬೇಕು? ನೀನು ನಮ್ಮ ಅತ್ತೆಲ್ಲ, ಮತ್ತೇನು ಮುಂದಿಂದು? ಹಾಂ, ನಾವೇನೋ ಬೇರೆ ತಿಳ್ಕೊಂಡ್ರಂತ ಮಾಡಿದ್ದೀವಿ. ನೀನು ಅತ್ತೆಲ್ಲ, ನೀನು ನನ್ನ ಹೆತ್ತ ತಾಯಿ ಇದ್ದಂಗಂತ ತಿಳ್ಕೊಂಡು ಪ್ರೀತಿ ಮಾಡಿದೇವಿ ಅಂದ್ರೆ ಯಾರ ಮನೆಯೊಳಗೂ ಜಗಳ ಆಗೋದಿಲ್ಲ, ಯಾರ ಮನಸ್ಸಿನೊಳಗೂ ಮನಸ್ತಾಪಗಳು ಮೂಡುವುದಿಲ್ಲ, ಮನೆ ಸ್ವರ್ಗ ಆಗ್ತದ. ಬರೀ ಇಟ್ಟು ತಿಳ್ಕೊಳ್ಳೋದು, ಏನೂ ಕೊಡೋದು ಬೇಡ, ತೆಗೆದುಕೊಳ್ಳೋದು ಬೇಡ, ಇಷ್ಟು ತಿಳಿದು ಬಾಳಿ ಬದುಕೋದು. ಕೆಲವೊಂದು ಊರಾಗಿರ್ತಾರ, ಒಬ್ಬ ಅತ್ತಿದ್ದಳು ಹೈದರಾಬಾದದಿಂದ ತಾನು ಮಲಗಾಕೊಂದು ಮಂಚ ತರಿಸಿದ್ಲು ಮಗನ ಕಡೆಯಿಂದ. ಅದು ಬೆಲೆ ಬಾಳುವಂತಹ ಮಂಚ, ಕಿಮ್ಮತ್ತಿನ ಮಂಚ, ಭಾಳ ಚಲೋ ಇತ್ತು. ಅದರ ಕೂಡ ಒಂದು ಮೃದುವಾದ ಮೆತ್ತನೆಯ ಗಾದಿ, ಒಂದು ದಿಂಬ ತರಿಸಿದ್ದಳು. ಆದ್ರೆ ಹಿಂಗಿದ್ಲಲ್ಲ ಅತ್ತಿ, ಅವು ಏನು ಮಗ ತಂದು ಕೊಟ್ಟಿದ್ನಲ್ಲ, ತಂದು ಕೊಟ್ಟ ಮಗ ಸಹಿತ ಆ ಮಂಚದ ಮೇಲೆ ಕೂತ್ರೆ ಸಿಟ್ಟು ಬರ್ತಿತ್ತು ಹೆಣ್ಮಗಳಿಗೆ. ಅಂದ್ರೆ ತಾನು ಒಬ್ಬಕಿನ ಕೂಡ್ಬೇಕು, ತಾನು ಒಬ್ಬಕಿನ ಮಲಗಬೇಕು ಮಂಚದ ಮ್ಯಾಗ, ಯಾರೂ ಕೂಡಂಗಿಲ್ಲ, ಮತ್ತೊಬ್ಬರು ಮಲಗಂಗಿಲ್ಲ. ಹೆಂಗ ತಲೆಯೊಳಗೆ ತುಂಬಿಕೊಂಡಿದ್ಲು. ಒಂದು ವಾರ ಹೋಯಿತು, 15 ದಿವಸ ಹೋಯಿತು, ಒಂದು ತಿಂಗಳು ಹೋಯಿತು, ತಾನ ಒಬ್ಬಾಕೆ ಕೂಡಾಕಿ, ತಾನ ಒಬ್ಬಾಕಿನ ಮಲಗಾಕಿ. ಇದನ್ನ ಸೊಸಿ ಇದ್ದಾಕಿ ನೋಡುತ್ತಿದ್ದಳು. ನಾನು ಬಡವರ ಮನೆ ಹೆಣ್ಮಗಳು, ನಾನು ಒಂದು ದಿವಸನೂ ನಮ್ಮ ತವರು ಮನೆಯೊಳಗೆ ಇಂಥ ಮಂಚಾನೂ ಕಾಣಲಿಲ್ಲ, ಒಂದು ದಿವಸನೂ ಗಾದಿ ದಿಂಬು ಬಳಸಲಿಲ್ಲ, ಹರಿದ ಚಾಪಿ ಒಳಗನ ಜೀವನ ಮಾಡಿ ಬಂದಾಕಿ ನಮ್ಮತ್ತಿ ಪುಣ್ಯ ಮಾಡ್ಯಾಳ, ಮಗನೂ ಚಲೋ ಸಿಕ್ಕನ. ಆದ್ದರಿಂದ ಮಂಚದ ಮ್ಯಾಲ ಕೂಡುದು, ಮಂಚದ ಮ್ಯಾಲ ಮಲಗುವುದು, ಇಂಥ ಮೃದುವಾದ ಗಾದೆ ದಿಂಬು ಬಳಸುವುದು ನಮ್ಮತ್ತಿಗೆ ಮಾತ್ರ ಸಾಧ್ಯ. ಯಾಕ? ನಮ್ಮತ್ತಿ ಪುಣ್ಯ ಮಾಡ್ಯಾಳ, ನನಗೆ ಆ ಪುಣ್ಯ ಇಲ್ಲ ಅಂತ ತಿಳ್ಕೊಂಡು ಸೊಸಿ ಮರುಗುತ್ತಿದ್ದಳು. ಕುಂದ್ರಬೇಕಂತ ಇಚ್ಛಾದ ಆಸೆ ಐತಿ, ಆದ್ರೆ ಕುಂತ್ರ ನುಂಗಿ ನೀರು ಕುಡಿತಾಳ ಅತ್ತಿ, ಇಂಥ ಕೆದಳ. ಬರೀ ನೋಡಿ ಸಂತೋಷ ಪಡಬೇಕೇ ವಿನಃ ಕೂಡಂಗಿಲ್ಲ, ಮಲಗೋದಂತರೂ ದೂರಿನ ಮಾತ.
ಒಂದು ದಿವಸ ಹಿಂಗಾಯ್ತಲ್ಲ, ಅತ್ತಿ ಆ ಪಕ್ಕದ ಮನೆಯೊಳಗೆ ಕಾರಣಾಂತರದಿಂದ ಹೋಗಿದ್ಲು. ಮತ್ತು ಒಂದು ಮನೆಗೆ ಹೋದವರು ಬೇಗ ಬರೋದಿಲ್ಲ ಅವರು. ಇವ್ರ ಮನೆಯ ಕತೆ ಅವ್ರಿಗೆ ಹೇಳೋದು, ಅವ್ರ ಮನೆಯ ಕತೆ ಇವ್ರು ಕೇಳೋದು. ಮತ್ತು ಇವರು ತಮ್ಮ ಮನೆ ಕತೆ ಹೇಳಿರ್ತಾರಂದ್ರೆ ಅವ್ರು ಯಾಕೆ ಬಿಡ್ತಾರೆ, ನಿಂದ ಅಟ್ಟ ಹೇಳಿದಲ್ಲ ನಂದೊಟ್ಟು ಕೇಳೇ ಹೋಗಂತಾರೆ. ಹೀಗಾಗಿ ಅತ್ತೇನು ಮಗ್ಗಲ ಮನೆಗೆ ಹೋಗಿದ್ಲಲ್ಲ, ಮಾತಿಗೆ ಹತ್ತಿದ್ಲು. ಅವ್ರ ಮನೆಯವರು ಕೂಡ ಮಾತಾಡ್ಕೋತ ಮಾತಾಡ್ಕೋತ ಮೈ ಮರೆತಿದ್ಲು. ಒಂದು ತಾಸಾಯಿತು, 2 ತಾಸಾಯಿತು, ಹೋದ ಅತ್ತಿ ಬರಲಿಲ್ಲ. ಯಾಕೋ ನಮ್ಮ ಅತ್ತಿ ಮಾತಿಗೆ ಹತ್ತಿದಂಗಾಗ್ಯದ, ಬೇಗ ಬರೋದಿಲ್ಲ, ಇದ ಒಂದು ಚಾನ್ಸ್ ಸಿಕ್ಕದ. ಒಂದು ತಿಂಗಳಾತು ಹೈದರಾಬಾದ್ದಿಂದ ಮಂಚ ಬಂದು, ಗಾದಿ ಬಂದು, ದಿಂಬು ಬಂದು, ನೋಡ್ಯಾರ ನೋಡ್ಬೇಕು ಎಟ್ಟರ ಸುಖ ಕೊಟ್ಟಿತ್ತಿದು ಗಾದಿ ಮಂಚ ಅಂತ ತಿಳ್ಕೊಂಡು, ಅತ್ತಿಲ್ಲ ಅಂತ ತಿಳ್ಕೊಂಡು ಏನು ಮಾಡಿಲ್ಲ ಸೊಸಿ, ಮಂಚದ ಮೇಲೆ ಹೋಗಿ ಕೂತಳು. ಮೆತ್ತನೆಯ ಮೃದುವಾದ ಗಾದಿ ಆನಂದನಿಸಿತು. ಯಾಕ ತವ್ರ ಮನ್ಯಾಗಿಂತ ಮಂಚನೂ ಕಂಡಿಲ್ಲ, ಗಾದಿ ದಿಂಬುನೂ ಕಂಡಿಲ್ಲ. ಸಂತೋಷ ಆಯಿತು ಹೆಣ್ಮಗಳಿಗೆ. ಮತ್ತು ಕೂಡುದು ಕೂತಳಲ್ಲ ಗಾದಿ ಮ್ಯಾಲ ಮಂಚದ ಮ್ಯಾಲ, ಹಂಗ ಕೂಡಲಿಲ್ಲ. ಒಂದು 4 ರೊಟ್ಟಿ ಮೊಸರ ಹಿಂಡಿ ಹೊಡೆದ ಕುಂತಿದ್ಲು. ಸ್ವಲ್ಪ ಅಡ್ಡಾಗಬೇಕಂತ ಆದಳು. ಅದು ನಿದ್ರೆ ಹೇಳಿ ಕೇಳಿ ಬರ್ತದನ, ನಾ ಇಟ್ಟೊತ್ತಿಗೆ ಬರ್ತೀನಿ ಇಟ್ಟೊತ್ತಿಗೆ ಹೊಕ್ಕಿನಿ ಅಂತದನ ಅದು ನಿದ್ರೆ. ಮಲಗಬೇಕಂತ ಮಲಗಿದ್ಲು, ನಿದ್ರೆ ಹತ್ತಿ ಬಿಡಿತಿ. ಮನಗಂಡು ಹೊಡೆದ ಮಲಗಿದ್ಲು. ಒಂದು ತಾಸಾಯಿತು, 2 ತಾಸಾತು. ಸುಖನಿದ್ರೆಯೊಳಗೆ ಜಾರಿದ್ಲು ಸೊಸಿ. ಅಟ್ಟೊತ್ತಿಗೆ ಮಾತು ಮುಗಿಸಿ ಅತ್ತಿ ಬಂದಳು ಮನೆಗೆ. ಏನು ಮಹಾರಾಣಿ ಹಂಗ ಮಲಗಿಬಿಟ್ಟ, ಹೇಗಾಗಿರಬಾರ್ದು ಅತ್ತಿಗೆ. ಮಗ ಸಹಿತ ಕೂತರು ಸೇರ್ಲಾರ್ದಂಥ ಅತ್ತಿ ಸೊಸಿ ಮಲ್ಕೊಂಡಾಳ ತನ್ನ ಜಾಗದೊಳಗಂದ್ರ ಹೆಂಗರ ಆಗಿರಬೇಡ. ಬಂದಳು, ಎರಡು ಹೊಡೆದಳು, ಎಬ್ಸಿದಳು. ಯಾರನ್ನ ಕೇಳಿ ನಾ ಕೂಡು ಮಂಚದ ಮೇಲೆ ನೀ ಕುಂತಿ? ಒಂದು ಮಾತು ಹೇಳಬೇಕಾಗಿತ್ತು, ನೀನು 25ರಾಕಿ, ನನಗಾಗ್ಯಾವು 75. ನನಗಂದ್ರೆ ನನಗಲ್ಲ, ಅತ್ತಿಗೆ.
ನನಗೆ 75, ನಿನಗೆ 25. ನಾ ಈ ಮನೆಗೆ ಬಂದು 40 ವರ್ಷ ಆಯಿತು, ನೀ ಈಗ 4 ತಿಂಗಳಾಯಿತು. ಮತ್ತು ಇನ್ನೊಬ್ಬರು ದೊಡ್ಡವರು ಕೂಡೋ ಜಾಗದಾಗ ಕೂಡಬಾರದು ಅನ್ನುವಂಥ ಜ್ಞಾನ, ತಿಳುವಳಿಕೆ, ಬುದ್ಧಿ ನಿನಗೆ ಕಲಿಸಿಲ್ಲೇನು ನಿಮ್ಮ ತಂದೆ ತಾಯಿ? ಬೈಯಕ್ಕೆ ಶುರು ಮಾಡಿದ್ಲು. ಅವ್ರ ತಂದೆ ತಾಯಿಗೆ ಬೈದ್ಲು, ಅಣ್ಣ ತಮ್ಮಂದಿರಿಗೆ ಬೈದ್ಲು, ಒಬ್ಬರನ್ನು ಬಿಡಲಿಲ್ಲ. ಕುಂತವ್ರು ಯಾರು? ಸೊಸಿ. ಸೊಸಿ ಅಟ್ಟ ಬೈಬೇಕಾಗಿತ್ತು. ಹಿಂದಿನವ್ರಿಗೆ ಮುಂದಿನವ್ರಿಗೆ ಎಲ್ಲ ಹಚ್ಚಿ ನಿಂತು ಬೈದಳು. ಆವಾಗ ಸೊಸಿಗಿದು ಅಂದಳು, ಅತ್ತಿಯವರ, ತಿಳಿದು ಕುಂತೀನೋ ತಿಳಿಲಾರ್ದ ಕುಂತೀನೋ ಗೊತ್ತಿರ್ಲಾರ್ದಕ್ಕೆ ಏನೋ ಒಂದಿಷ್ಟು ಕೂತು ಹೇಳ್ಬೇಕಂತ ಮಾಡಿದ್ಯಾ, ಅದು ಗೊತ್ತಾಗಲಾರ್ದಂಗೆ ನಿದ್ರೆ ಹತ್ತಿ ಬಿಡ್ತು, ನಂದು ತಪ್ಪಾಗ್ಯದ, ಕ್ಷಮ ಮಾಡಿ ಅಂತ ಬೇಡ್ಕೊಂಡ್ಲು, ಕಾಲಿಗೆ ಬಿದ್ದು ಬೇಡ್ಕೊಂಡ್ಲು. ಅವಾಗರ ಬಿಡ್ಬೇಕು ಏನು ಬಿಡಬಾರ್ದು? ಯಾರಾದರೂ ತಪ್ಪು ಮಾಡಿದಾಗ ನಂದು ತಪ್ಪಾಗೈತಿ ಅಂದ್ರೆ ಅಲ್ಲಿಗೆ ಅದನ್ನು ಮರೆತು ಬಿಡ್ಬೇಕು, ಕ್ಷಮ ಮಾಡುವಂಥ ಗುಣ ಇರಬೇಕು. ಅದನ್ನು ಬಹಳ ದೊಡ್ಡದು ಮಾಡಬಾರ್ದು. ಮುಂಜಾನಿಂದ ಸಂಜೆ ತನಕ ಅದನ್ನು ತಲೆಗೆ ಇಟ್ಕೋಬಾರ್ದು. ತಪ್ಪಾಗೈತಿ ಅಂತ ಏನಾದರೂ ಅಂದರು ಅಂದ್ರೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಆಗಲಿ ಪ್ರಾಯಶ್ಚಿತ ಆಗಲಿ ಯಾವುದೂ ಇಲ್ಲ ಪ್ರಪಂಚದೊಳಗೆ. ಅದಕ್ಕೆ ಯಾರಾದರೂ ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ನಂದು ತಪ್ಪಾಗ್ಯದ್ರಿ, ತಿಳಿಲಾರ್ದಕ್ಕೆ ಮಾಡೀನಿ ಅಂದ್ರೆ ಅಲ್ಲಿಗೆ ಮನ್ನಿಸಬೇಕು, ಅದನ್ನು ಅಲ್ಲಿಗೆ ಬಿಡಬೇಕು, ಅಲ್ಲಿಗೆ ನಿಲ್ಲಿಸಿ ಬಿಡಬೇಕು. ಅಂದ್ರೆ ಸುಖ ಶಾಂತಿ ಅನುಭವಿಸಲಿಕ್ಕೆ ಸಾಧ್ಯದ. ಇರದಿದ್ರೆ ಮನಸ್ತಾಪಗಳಾಗಿ ಅವರಿಗೂ ನೆಮ್ಮದಿ ಇರೋದಿಲ್ಲ, ನಮಗೂ ನೆಮ್ಮದಿ ಇರೋದಿಲ್ಲ. ಹಾಗೆ ಇಲ್ಲಿ ಸೊಸಿ ಹೇಳಿದ್ಲು ಏನು, ಅತ್ತಿಯವರ ನಂದು ತಪ್ಪಾಗ್ಯದ ಅಂದಳು. ಅವಾಗ ಅಟ್ಟಕ ಬಿಟ್ಟಿದ್ರೆ ಮುಗಿದು ಹೋಗ್ತಿತ್ತು, ಬಿಡಲಿಲ್ಲ. ಈಗ ನನಗೆ ಹೇಳಲಾರ್ದ ನೀನು ನಾನು ಮಲಗೋ ಮಂಚದ ಮೇಲೆ ಕೂತಿದೆಲ್ಲ ಅಂತ ಆಕಿನ ಎಬ್ಬಿಸಿ ತಾನು ಮಂಚದ ಮೇಲೆ ಕೂತಳು. ಈಗ ನಾ ಮಂಚದ ಮೇಲೆ ಕೂಡ್ತೀನಲ್ಲ, ನಾ ದೊಡ್ಡಾಕಿ ನೀ ಸಣ್ಣಾಕಿ, ಮತ್ತು ಈಗ ನೀ ಎಲ್ಲಿ ಕೂಡಾಕಿ ಅಂತ ಅತ್ತಿ ಕೇಳಿದ್ಲು ಮಂಚದ ಮೇಲೆ ಕುಂತು. ಆವಾಗ ಸೊಸಿ ಅಂದಳು, ನೀವು 75ರವರು, ನಾ 25ರಾಕಿ, ನಾ ಕೆಳಗ ಇರಬೇಕು, ನೀವು ಮ್ಯಾಲ ಇರಬೇಕು, ಅದಕ್ಕೆ ನೀವು ಎತ್ತರ ಸ್ಥಾನದೊಳಗಿರ್ಬೇಕು. ನೀವು ಮಂಚದ ಮೇಲೆ ಕೂತೀರಿ ಅಂದ ಬಳಿಕ ನಾ ಹೆಂಗೆ ನಿಮ್ಮ ಸಮಾನ ಕೊಡಾಕ ಬರ್ತದ ಮಂಚದ ಮ್ಯಾಲ, ಕೆಳಗೊಂದು ಕುರ್ಚಿ ಹಾಕ್ಕೊಂಡು ಕೂಡ್ತೀನಿ ಅಂದಳು.
ಬಿಡಲಿಲ್ಲ, ಮಂಚ ಬಿಟ್ಲು. ಮತ್ತು ಕುರ್ಚಿ ಮ್ಯಾಗ ಸೊಸೆ ಕೂತಿದ್ಲಲ್ಲ, ಕೈ ಹಿಡಿದು ಎಳೆದು ಹೋಗುದು, ನಾನಾ ಕುರ್ಚಿ ಮ್ಯಾಗ ಕುಂತ್ರೆ ನೀ ಎಲ್ಲಿ ಕೂಡಾಕಿ ಅಂದಳು. ಆವಾಗ ಸೊಸೆ ಅಂದಳು, ನೀವು ದೊಡ್ಡವರು, ಕುರ್ಚಿ ಮ್ಯಾಲ ಕೂಡ್ಬೇಕು, ನಾನು ಸಣ್ಣಾಕಿ, ನಾ ಹೆಂಗೆ ಕುರ್ಚಿ ಮ್ಯಾಲ ಕೂಡಾಕ ಬರ್ತದ, ನಾ ಕೆಳಗೊಂದು ಚಾಪೆ ಹಾಸ್ಕೊಂಡು ಕೂಡ್ತೀನಿ ಅಂದಳು ಸೊಸಿ. ಮತ್ತು ಚಾಪೆ ಮ್ಯಾಲ ಕೂತು ಸೊಸಿನ ಕೈ ಹಿಡಿದು ಎಳೆದು ಹೋಗುದು, ನಾನಾ ಚಾಪೆ ಮ್ಯಾಲ ಕುಂತ್ರೆ ನೀ ಎಲ್ಲಿ ಕೂಡಾಕಿ? ಇದು ಎಂದ್ರ ಮುಗಿತದನ? ನಮ್ಮ ಪ್ರವಚನ ಮುಗಿಬೋದು ತಿಂಗಳಿಗೆ, ಇದು ಮುಗಿತದನ? ಅವಾಗ ಹೇಳಿದ್ಲು, ನಾನಾ ಚಾಪೆ ಮ್ಯಾಲ ಕೂತ್ರೆ ನೀ ಎಲ್ಲಿ ಕೂಡಾಕಿ? ಸೊಸೆ ಅಂದಳು, ನೀವು ದೊಡ್ಡವರು, 75ರವರು, ಚಾಪೆ ಮ್ಯಾಲ ಕೂಡ್ರಿ, ನಾ ಹೆಂಗೆ ಚಾಪೆ ಹಾಸ್ಕೊಂಡು ಕೂಡಾಕ ಬರ್ತದ ನಿಮ್ಮ ಸರಿ ಸಮಾನ? ನಾನು 3 ಫೀಟ್ ತೆಗ್ಗ ತೆಗಿತೀನಿ, ನೆಲ ಕೆದರಿ ನೆಲದಾಗ ಕೂಡ್ತೀನಿ, ನೀವು ದೊಡ್ಡವರು ಚಾಪೆ ಮ್ಯಾಲ ಕೂಡ್ರಿ ಅಂದಳು. ಚಾಪಿನ ಹಾರಿ ಹೊಡೆದ್ಲು. ನಾನಾ 3 ಫೀಟ್ ತೆಗ್ನ್ಯಾಗ ಕುಂತ್ರೆ ನೀ ಎಲ್ಲಿ ಕೂಡಾಕಿ ಅಂದಳು. ಅವಾಗ ಸೊಸೆ ಅಂದಳು, ನೀವು ದೊಡ್ಡವರು, 3 ಫೀಟ್ ತೆಗ್ನ್ಯಾಗ ಅಷ್ಟ ಕೂಡ್ಬೇಕು, ಎತ್ತರ ಜಾಗ ಅದು. ನಾನು ಮತ್ತೊಂದು 3 ಫೀಟ್ ತೆಗೆದು 6 ಫೀಟ್ ತೆಗ್ನ್ಯಾಗ ನಾ ಕೂಡ್ತೀನಿ ಅಂದಳು. ನಾನಾ 6 ಫೀಟ್ ತಗ್ನ್ಯಾಗ ಕುಂತ್ರೆ ನೀ ಎಲ್ಲಿ ಕೂಡಾಕಿ ಅಂದಳು. ಅವಾಗ ಸೊಸೆ ಅಂದಳು, ಎಲ್ಲಿ ಕುಂತರು ಈಕೆಯನ್ನು ಬಿಡುದಿಲ್ಲ. ಅವಾಗ ಅಲ್ಲಿಗೆ ಸಾಕಾಗಿತ್ತು ಹೆಣ್ಮಗಳಿಗೆ, ತಾಳ್ಕೊಂಡು ತಾಳ್ಕೊಂಡು ಮುಗಿದಿತ್ತು. ಅವಾಗ ಅಂದಳು, ಅತ್ತೆಯವರ, ಈಗ 6 ಫೀಟ್ ತಗ್ನ್ಯಾಗನೂ ನನ್ನ ಎಳೆದೋಗೋದು ನೀವ ಕೂಡ್ತೀನಿ ಅಂದ್ರೆ ನಾನು 12 ತೆಗೆದ್ರೂ ಆ ಜಾಗಕ್ಕೆ ಬಂದು ಕೂಡವ್ರಿ, 24 ಫೀಟ್ ತೆಗೆದ್ರೂ ಕೂಡವ್ರಿ. ಅದಕ್ಕೆ ಇನ್ನು ಮುಂದೆ ನನಗೆ ತಗ್ಗು ತೆಗಿಯಕ್ಕೆ ಆಗೋದಿಲ್ಲ. 6 ಫೀಟ್ ತಗ್ನ್ಯಾಗ ನೀವು ಕುಂತ್ರಿ ಅಂದ್ರೆ ನಿಮ್ಮ ಮ್ಯಾಲ ಬರ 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 ಮಣ್ಣು ಹಾಕಿ ಅದ್ರ ಮ್ಯಾಲ ನಾ ಕೂಡ್ತೀನಿ ಅಂದಳಾಕಿ. ಹೇಳೋ ಉದ್ದೇಶ ಏನಂದ್ರೆ, ಇಟ್ಟು ಹಿಂಸೆ ಕೊಡಬಾರದು, ತ್ರಾಸು ಕೊಡಬಾರದು. ಅದನ್ನು ಹೇಳಕತ್ತಾರ ಅವರು ಯಾರು? ಮಹಾವೀರ. ಅಹಿಂಸಾ ಪರಮೋ ಧರ್ಮ. ಮುಂದ ಶಂಕರರು ಬಂದರು, ಅವರೊಂದು ಚಲೋ ಮಾತು ಹೇಳಿದರು, ಬ್ರಹ್ಮ ಸತ್ಯ, ಇದು ಕಣ್ಣಿಗೆ ಕಾಣುವ ಜಗತ್ತ ಮಿಥ್ಯ, ಇದು ಸುಳ್ಳದ, ಇದು ನಾಶ ಆಗ್ತದ ಒಂದು ದಿವಸ, ಜಗತ್ತು ಕಾಯಂ ಇರುವುದಿಲ್ಲಿದು. ಆದ್ರೆ ಈ ಜಗತ್ತಿನ ಹಿಂದೆ ಕಾಣದೇ ಇರತಕ್ಕಂಥ ಪರಮ ಸತ್ಯ ವಸ್ತುವಿಗೆ ದೇವ್ರಂತ ಕರೆದಾರ, ಬ್ರಹ್ಮ ಅಂತ ಕರೆದಾರ. ಅದಕ್ಕೆ ವಿಜ್ಞಾನಿಗಳು ಅದೊಂದು ಅತ್ಯದ್ಭುತವಾದ ಶಕ್ತಿ ಅಂತ ಕರೆದಾರ. ಆ ಕಾಣದೇ ಇರತಕ್ಕಂಥ ಪರಮಾತ್ಮ ಮಾತ್ರ ಒಬ್ಬನೇ ಸತ್ಯ, ಜಗತ್ತು ಮಿಥ್ಯದ ಅಂತ ಯಾರು ಹೇಳಿದರು? ಶಂಕರಾಚಾರ್ಯರು ಹೇಳಿದರು. ಅದ್ಭುತ ಮಾತು.
ಆ ಬಳಿಕ ಮುಂದೆ ಬಸವಣ್ಣನವರು ಬಂದರು. ಅವರೊಂದು ಮಾತು ಹೇಳಿದರು. ಏನು ಹೇಳಿದರು? ಅರಿದೊಡೆ ಶರಣ, ಮರೆದೊಡೆ ಮಾನವ. ಜಗತ್ತಿನೊಳಗೆ ಇರತಕ್ಕಂಥವ್ರು ಎಲ್ಲರೂ ಯಾಕೆ ಶರಣರಾಗಲಿಲ್ಲ, ಸಂತರಾಗಾಕ ಬರಲಿಲ್ಲ? ಕೆಲವೇ ಕೆಲವು ಜನ ಯಾಕೆ ಸಂತ ಮಹಂತರಾಗ್ತಾರ? ಎಲ್ಲರಿಗೂ ಯಾಕೆ ಸಾಧ್ಯ ಇಲ್ಲ ಅಂತ ಕೇಳಿದ್ರೆ ಇಷ್ಟೇ ವ್ಯತ್ಯಾಸ. ಸಂತರಿಗೂ ಶರಣರಿಗೂ ಸಾಮಾನ್ಯ ಮನುಷ್ಯರಿಗೂ ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ಹೌದು, ಅವರು ಯಾವುದನ್ನು ಅರಿಬೇಕಾಗಿತ್ತು ಅದನ್ನೇ ಅರಿತುಕೊಂಡು ಬಾಳಿ ಬದುಕಿದ್ರು. ಯಾವುದನ್ನು ಮರಿಬೇಕಾಗಿತ್ತು ಅದನ್ನು ಮರೆತು ಬಿಟ್ಟರು. ನಮ್ಮದು ಹಂಗಾಗೋದಿಲ್ಲ. ಯಾವುದು ಮರಿಬೇಕಾಗಿತ್ತು ಅದನ್ನು ಅರಿತುಕೊಂಡು ನಾವು ಬದುಕಾಕತ್ತೀವಿ. ಯಾವುದನ್ನು ಅರಿತು ನಡಿಬೇಕಾಗಿತ್ತು ಅದನ್ನು ಮರೆತೇವಿ. ಹೀಗಾಗಿ ನಮ್ಮದು ವಿರುದ್ಧ ದಿಕ್ಕಿನೊಳಗೆ ನಡೆದದ ಬದುಕ. ಹೀಗಾಗಿ ನಾವು ಸಾಮಾನ್ಯರಾಗಿ ಹುಟ್ಟುತ್ತೇವಿ, ಸಾಮಾನ್ಯರಾಗಿ ಇರೋ ತನಕ ಬದುಕ್ತೇವಿ. ಒಂದು ದಿವಸ ಸಾಮಾನ್ಯರಾಗಿ ಜಗತ್ತಿನಿಂದ ಕಣ್ಮರೆಯಾಗಿ ಹೋಗಿಬಿಡುತ್ತೀವಿ.